ಕೂಡ್ಲಿಗಿ ತಾಲೂಕಿನಲ್ಲಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮ, ನಾಡ ಕಚೇರಿಯಲ್ಲಿ ಅದ್ದೂರಿ ಆಚರಣೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಉಪ ತಹಶೀಲ್ದಾರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ನಾಡ ಕಚೇರಿಯು ವಿಶೇಷ ಮೆರುಗು ಪಡೆದಿತು ಮತ್ತು ಸಮಾರಂಭವು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ನಾಡ ಕಚೇರಿಯಲ್ಲಿ ನಡೆದ ಈ ಅದ್ದೂರಿ ಸಮಾರಂಭದಲ್ಲಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರೆಲ್ಲರೂ ಸಿಹಿ ತಿಂಡಿಗಳನ್ನ ವಿನಿಮಯ ಮಾಡಿಕೊಂಡು ಕನ್ನಡದ ಹಿರಿಮೆ ಮತ್ತು ಗರಿಮೆಯನ್ನ ಸಾರಿದರು. ಕನ್ನಡ ಭಾಷೆಯಲ್ಲಿ ಮಾತನಾಡಬೇಕೆಂದು ಪ್ರತಿಜ್ಞೆ ಮಾಡಿದರು ಮತ್ತು ಕನ್ನಡದ ಮಹತ್ವವನ್ನು ಸಾರುವ ಘೋಷಣೆಗಳನ್ನ ಮೊಳಗಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಘೋಷಣೆಯೊಂದಿಗೆ ಪೂಜಾ ವಿಧಿಗಳನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ನಾಗರಿಕರಾದ ಹನುಮಂತಪ್ಪ ಕುಂಬಾರವರು ನಾಡ ಕಚೇರಿಯೊಂದಿಗೆ ತಮ್ಮ ಒಡನಾಟವನ್ನ ಸ್ಮರಿಸಿದರು. ನಾಡ ಕಚೇರಿಯು ಗ್ರಾಮದ ಜನರ ಜೀವನದಲ್ಲಿ ಅವಿಭಾಜ್ಯ ಅಂಗವಾಗಿದೆ ಎಂದು ಅವರು ಬರ್ಣಿಸಿದರು. ರಾಜ್ಯೋತ್ಸವದ ಅಂಗವಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಕನ್ನಡದ ಮೇಲಿನ ಅಭಿಮಾನವನ್ನ ವ್ಯಕ್ತಪಡಿಸಲಾಯಿತು. ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಮಹತ್ವದಾಗಿವೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟರು.
ಬರ್ರಿ ನೀವು, ಏ ಬರ್ರಿ ಬರ್ರಿ ಮೇಡಮರೇ. ಸರ್ ಸ್ವಲ್ಪ ಸರ್ ಸರ್ ಒಂದು ಸೆಕೆಂಡ್.
ಇಲ್ಲಿ ಈಗ ನಾವು ರಾಷ್ಟ್ರಧ್ವಜವನ್ನ ಹಾರಿಸೋದಿಕ್ಕೆ ಮಾನ್ಯ ಉಪ ತಹಶೀಲ್ದಾರರನ್ನ ಈ ಒಂದು ಕಾರ್ಯವನ್ನು ನೆರವೇರಿಸಿಕೊಡೋದಕ್ಕೆ ಆಹ್ವಾನಿಸ್ತಾ ಇದ್ದೀನಿ.
ಅಲ್ಲ ಬಂದೆ ಇವಾಗ ಬರ್ತೀನಿ ಈಗ. ಹ್ಞೂ, ನಾಡ ಕಚೇರಿ ಹ್ಞೂ, ಬಂದೆ, ಎಲ್ಲ ಮುಗಿಸ್ಕೊಂಡೆ ಬಂದೆ, ಬರ್ತೀನಿ. ಹ್ಞೂ, ನೀ ಬಂದೆ ತಾನೆ, ಬರ್ತೀನಿ. ಇಲ್ಲ ಇಲ್ಲ, ಮುಗೀತು, ಧ್ವಜಾರೋಹಣ ಮಾಡ್ತಾರೆ. ಹ್ಞೂ, ಆಯ್ತು. ಹ್ಞೂ, ಇಲ್ಲ ಬಂದೆ.
ಬೇಡ.